ಒಬ್ಬ ವ್ಯಕ್ತಿ ಫ್ರೂಟ್ ಜ್ಯೂಸ್ ಅಂಗಡಿ ಇಟ್ಕೊಂಡು ಜ್ಯೂಸ್ ಮಾರ್ತಿದ್ದವನ ಮಗ ಇವತ್ತು ಭಾರತದ ಮ್ಯೂಸಿಕ್ ಇಂಡಸ್ಟ್ರಿನ ಆಳ್ತಾ ಇದ್ದಾನೆ ಅಂದರೆ ನೀವು ನಂಬ್ತೀರಾ? ನಂಬಲ್ಲ, ನಂಬಲೇಬೇಕು. ಯಾಕಂದರೆ ಇದು ನಿಜವಾಗ್ಲೂ ನಡೆದಿರೋ ಘಟನೆ. ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲದೆ ಇಡೀ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಹೊಂದಿರುವಂತಹ ಒಬ್ಬ ವ್ಯಕ್ತಿಯ ಚರಿತ್ರೆ ಬಗ್ಗೆ ಹೇಳ್ತಾ ಇದ್ದೀನಿ, ಕೊನೆವರೆಗೂ ನೋಡಿ. ಗುಲ್ಶನ್ ಕುಮಾರ್ ಅನ್ನುವಂಥ ವ್ಯಕ್ತಿ ಒಬ್ಬ ಆರ್ಡಿನರಿ ಜ್ಯೂಸ್ ಶಾಪ್ ಓನರ್ನ ಮಗ ಆಗಿರ್ತಾನೆ. ಆ ವ್ಯಕ್ತಿ ತನ್ನ ಎಜುಕೇಶನ್ನ ಕಂಪ್ಲೀಟ್ ಮಾಡಿದ ನಂತರ ಒಂದು ಕ್ಯಾಸೆಟ್ ಮಾರುತ್ತಿರುವಂತಹ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. 1970ರ ಆ ಸಮಯದಲ್ಲಿ ಟೇಪ್ ರಿಕಾರ್ಡರ್ ಅನ್ನು ಅತಿ ಹೆಚ್ಚಾಗಿ ಜನ ಬಳಸ್ತಾ ಇರ್ತಾರೆ. ಹಾಗೂ ಟೇಪ್ ರೆಕಾರ್ಡರ್ ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಮನೋರಂಜನೆ ನೀಡುತ್ತಿದ್ದಂಥ ಒಂದು ಮಾಧ್ಯಮ ಆಗಿತ್ತು. ಅಂದಿನ ಆ ಕಾಲದಲ್ಲಿ ಭಾರತದಲ್ಲಿ ಅಧಿಕಾರದಲ್ಲಿದ್ದ ಜನತಾ ಪಕ್ಷದ ಸರ್ಕಾರವು ವಿದೇಶಿ ಉತ್ಪಾದನೆಗಳಿಗೆ ರಫ್ತು ಮತ್ತು ಆಮದು ಮಾಡಿಕೊಳ್ಳೋಕೆ ಭಾರತದ ಮಾರುಕಟ್ಟೆಯನ್ನು ಮುಕ್ತವಾಗಿ ತೆರೆದಿಡ್ತದೆ. ಆಗ ಭಾರತದ ಸಂಗೀತ ಕ್ಷೇತ್ರಕ್ಕೆ ಕಾಲಿಟ್ಟ ವಿದೇಶಿ ದೈತ್ಯ ಕಂಪನಿಗಳೆಂದರೆ ಒಂದು ಪಾಲಿಡರ್ ಹಾಗೂ ಇನ್ನೊಂದು ಮ್ಯೂಸಿಕ್ ಇಂಡಿಯಾ ಅನ್ನುವಂಥ ಕಂಪನಿಗಳು. ಆ ಎರಡು ಕಂಪನಿಗಳು ಭಾರತಕ್ಕೆ ಕಾಲಿಡುತ್ತಿದ್ದಂತೆಯೇ ಸಂಗೀತ ಮಾರುಕಟ್ಟೆಯನ್ನು ತಮ್ಮ ಕೈಯಲ್ಲಿಟ್ಟುಕೊಂಡು ಅಧಿಕಾರ ಚಲಾಯಿಸ್ತಾ ಇರ್ತಾರೆ. ಹಾಗೂ ಇವರು ಆ ಒಂದು ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನು ಇಟ್ಕೊಂಡಿರ್ತಾರೆ. ಅದೇನಪ್ಪಾ ಅಂತಂದ್ರೆ, ಇವರ ಒಂದು ಕ್ಯಾಸೆಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ಗಳಾಗಿ ಅಥವಾ ಕ್ಯಾಸೆಟ್ಗಳು ಸರಿಯಾಗಿ ಕಾರ್ಯನಿರ್ವಹಿಸದೆ ಹೋದ್ರೆ ಯಾವುದೇ ಕಾರಣಕ್ಕೂ ಕಸ್ಟಮರ್ಸ್ ಹತ್ರ ಆಗಲಿ ಡೀಲರ್ಸ್ ಹತ್ರ ಆಗಲಿ ವಾಪಸ್ ತಗೊಳ್ತಾ ಇರಲ್ಲ. ಅದರ ಹಣವನ್ನು ಸಹ ಡೀಲರ್ಸ್ಗೆ ಮತ್ತು ಕಸ್ಟಮರ್ಸ್ಗೆ ಯಾವುದೇ ಕಾರಣಕ್ಕೂ ಅವರು ವಾಪಸ್ ಕೊಡ್ತಾ ಇರಲ್ಲ. ಗುಲ್ಶನ್ ಕುಮಾರ್ ಅವರಿಗೆ ಇದು ಮನದಟ್ಟಾದ್ಮೇಲೆ ಅವರು ತಮ್ಮದೇ ಆದಂಥ ಒಂದು ಪ್ಲಾನ್ ಮಾಡಿ, ನಾನೇ ಯಾಕೆ ಸ್ವಂತ ಒಂದು ಕ್ಯಾಸೆಟ್ ಕಂಪ್ನಿನ ಓಪನ್ ಮಾಡಬಾರ್ದು ಹಾಗೂ ಜನರಿಗೆ ಯಾಕೆ ನಾನು ಇದರಿಂದ ಸಹಾಯ ಮಾಡಬಾರ್ದು ಅನ್ನೋ ಒಂದು ಉಪಾಯನ ಇಟ್ಕೊಂಡು ಅವರು ತಮ್ಮದೇ ಆದ ಸ್ವಂತ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂದಾಗ್ತಾರೆ. ಅಲ್ಲಿಂದ ನೋಡಿ ವಿದೇಶಿ ಕಂಪನಿಗಳ ದರ್ಪ ದೌಲತ್ತು ಎಲ್ಲ ಬಿದ್ದೋಗೋಕ್ಕೆ ಶುರುವಾಗುತ್ತೆ. ಗುಲ್ಶನ್ ಕುಮಾರ್ ಅವರು ಆ ಸಮಯದಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ, ತಮ್ಮದೇ ಆದ ಒಂದು ಸೂಪರ್ ಕ್ಯಾಸೆಟ್ ಇಂಡಸ್ಟ್ರಿ ಅನ್ನುವಂತಹ ಕ್ಯಾಸೆಟ್ ಮ್ಯಾನುಫ್ಯಾಕ್ಚರ್ ಕಂಪನಿಯನ್ನು ಶುರು ಮಾಡ್ತಾರೆ. ಹಾಗೂ ಅವರೇ ಅವುಗಳನ್ನು ತಯಾರಿಸಿ ಪ್ರತಿಯೊಂದು ಅಂಗಡಿಗಳಿಗೆ ಹೋಗಿ ತಾವೇ ಸ್ವತಃ ಅವನ್ನ ಸೇಲ್ ಮಾಡಿ ಬರ್ತಾ ಇರ್ತಾರೆ. ಆ ಸಮಯದಲ್ಲಿ ಇವರು ಏನಪ್ಪ ಮಾಡ್ತಾರೆ ಅಂತಂದರೆ, ಯಾವುದೇ ಕ್ಯಾಸೆಟ್ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಅಥವಾ ಸಾರಿಗೆ ಸಮಯದಲ್ಲಿ ಏನಾದರೂ ಮುರಿದು ಹೋಗಿದ್ರೆ, ಅದು ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದರೆ ಅವನ್ನ ಅವರು ವಾಪಸ್ ತಗೊಂಡು ಡೀಲರ್ಸ್ಗಳಿಗೆ ಮತ್ತು ಜನರಿಗೆ ಅದರ ಹಣವನ್ನು ವಾಪಸ್ ಕೊಡ್ತಾ ಇರ್ತಾರೆ. ಇದರಿಂದ ಜನರು ಮತ್ತು ಡೀಲರ್ಸು ಅತಿ ಹೆಚ್ಚಾಗಿ ಇವ್ರ ಮೇಲೆ ಆಕರ್ಷಕಗೊಂಡು ಇವರ ಕ್ಯಾಸೆಟ್ಗಳನ್ನ ಜನರು ಅತಿ ಹೆಚ್ಚಾಗಿ ಖರೀದಿ ಮಾಡೋಕ್ಕೆ ಶುರು ಮಾಡ್ತಾರೆ. ಇದರಿಂದ ದಿನೇ ದಿನೇ ಇವರ ಒಂದು ವ್ಯಾಪಾರ ಹೆಚ್ಚಾಗುತ್ತಾ ಹೋಗುತ್ತೆ. ಅದಾದ ನಂತರ ಇವರ ಒಂದು ಸಂಸ್ಥೆಗೆ ಮಹತ್ತರವಾದ ಬದಲಾವಣೆ ತಂದುಕೊಟ್ಟಿದ್ದೇನಪ್ಪ ಅಂತಂದರೆ ಭಕ್ತಿಗೀತೆ ಕ್ಯಾಸೆಟ್ಗಳ ಮುದ್ರಣ. ಅದರಿಂದ ಇವರು ಅತಿ ಹೆಚ್ಚಾಗಿ ಹೆಸರುವಾಸಿ ಆಗ್ತಾರೆ. ಯಾಕಪ್ಪ ಇವರ ಭಕ್ತಿಗೀತೆಗಳ ಧ್ವನಿ ಮುದ್ರಣದ ಕ್ಯಾಸೆಟ್ಗಳು ಅತಿ ಹೆಚ್ಚಾಗಿ ಸೇಲ್ ಆಗ್ತವೆ ಅಂತಂದರೆ, ಅವತ್ತು ಭಾರತಕ್ಕೆ ಬಂದಿದ್ದ ವಿದೇಶಿಯ ಕಂಪನಿಗಳು ಕೇವಲ ಸಿನಿಮಾ ಮತ್ತು ಸಿನಿಮಾ ಗೀತೆಗಳನ್ನು ಮಾತ್ರ ಅತಿ ಹೆಚ್ಚಾಗಿ ಅವರ ಕ್ಯಾಸೆಟ್ಗಳನ್ನ ಸೇಲ್ ಮಾಡ್ತಾ ಇರ್ತಾರೆ. ಆದರೆ ಇವರು ಭಾರತದಲ್ಲಿ ಅತಿ ಹೆಚ್ಚು ದೈವ ಭಕ್ತರಿದ್ದಾರೆ, ದೈವ ಭಕ್ತಿಗೀತೆಗಳು ಸಹ ಜನರು ಆಲಿಸುತ್ತಾರೆ ಅನ್ನೋದನ್ನು ಇವರು ಮನಗಂಡು ಇವರು ಭಕ್ತಿಗೀತೆಗಳ ರೆಕಾರ್ಡಿಂಗ್ನ ಶುರು ಮಾಡ್ತಾರೆ. ಅಲ್ಲಿಂದ ಇವರ ಗೋಲ್ಡನ್ ಪೀರಿಯಡ್ ಸ್ಟಾರ್ಟ್ ಆಯಿತು. ಇವರ ಭಕ್ತಿಗೀತೆಯ ಧ್ವನಿ ಮುದ್ರಣದ ಕ್ಯಾಸೆಟ್ಗಳು ಸಹ ಭಾರತದಲ್ಲಿ ಅತಿ ಹೆಚ್ಚಾಗಿ ಸೇಲ್ ಆಗೋಕ್ಕೆ ಶುರು ಆದವು. ಯಾಕಪ್ಪ ಅಂತಂದರೆ ಜನರು ದೈವಭಕ್ತಿ ಮೇಲೆ ಅತಿ ಹೆಚ್ಚು ಆಸಕ್ತರಾಗಿದ್ದರಿಂದ ಬೆಳಿಗ್ಗೆಯ ಸಮಯದಲ್ಲಿ ಮತ್ತು ಪೂಜೆ ಮಾಡುವ ಸಮಯದಲ್ಲಿ ದೇವರ ಭಕ್ತಿಗೀತೆ ಹಾಡುಗಳನ್ನು ಹಾಕಿ ಪೂಜೆ ಮಾಡೋದಕ್ಕೆ ಹಾಗೂ ಬೆಳಗ್ಗೆ ಎದ್ದ ತಕ್ಷಣ ಸುಪ್ರಭಾತಗಳನ್ನು ಕೇಳೋದಕ್ಕೆ ಆಸಕ್ತರಾಗಿದ್ದರಿಂದ ಇವರ ಸಂಸ್ಥೆಯ ಅತಿ ಹೆಚ್ಚು ಕ್ಯಾಸೆಟ್ಗಳು ಸೇಲ್ ಆಗೋಕ್ಕೆ ಶುರುವಾದವು. ಅದಾದ ನಂತರ ಜುಲೈ 11ನೇ ತಾರೀಕು 1983ರಲ್ಲಿ ಇವರು T series ಎನ್ನುವಂತಹ ಮ್ಯೂಸಿಕ್ ರೆಕಾರ್ಡ್ ಲೇಬಲ್ ಅನ್ನು ಪ್ರಾರಂಭ ಮಾಡ್ತಾರೆ. ಇವರು ಇದರಲ್ಲಿ ಬಾಲಿವುಡ್ ಚಿತ್ರರಂಗದ ಹಾಡುಗಳನ್ನು ಧ್ವನಿ ಮುದ್ರಣ ಮತ್ತು ಅವುಗಳನ್ನು ಖರೀದಿಸುವ ಕೆಲಸ ಶುರು ಮಾಡ್ತಾರೆ. ಹಾಗೂ ಇವರು ಅತಿ ಹೆಚ್ಚಾಗಿ ಸಕ್ಸಸ್ ಕಾಣೋದಕ್ಕೆ ಮುಖ್ಯ ಪಾತ್ರ ವಹಿಸಿದ್ದು ಅಂದ್ರೆ ಹಲವಾರು ಹೊಸ ಪ್ರತಿಭೆಗಳಿಗೆ ವೇದಿಕೆ ಮಾಡಿಕೊಡ್ತಾರೆ. ಆದ್ದರಿಂದ ಇವರ ಈ ಸಂಸ್ಥೆಗೆ ಭಾರತದಾದ್ಯಂತ ಅತಿ ಹೆಚ್ಚಾದ ಬೆಂಬಲ ಮತ್ತು ಮನ್ನಣೆ ಸಿಗುತ್ತೆ. 2005ರಲ್ಲಿ ಶುರುವಾದ ಯೂಟ್ಯೂಬ್ನಲ್ಲಿ ಇವರು 2006ರಲ್ಲಿ ತಮ್ಮದೇ ಖಾತೆಯನ್ನು ಶುರು ಮಾಡಿ ಅವರ ಬ್ಯಾನರ್ ಅಡಿಯಲ್ಲಿ ಬಿಡುಗಡೆಯಾದಂತಹ ಹಾಡುಗಳನ್ನು ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡುತ್ತಾ ಹೋಗುತ್ತಾರೆ. ಇವರಿಗೆ ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚಾಗಿ ಜನರ ಪ್ರೀತಿ ಸಿಗೋಕೆ ಪ್ರಾರಂಭ ಆಗುತ್ತೆ. ಯೂಟ್ಯೂಬ್ನಲ್ಲಿ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸನ್ನು ಹೊಂದಿರುವ ನಂಬರ್ 1 ಯೂಟ್ಯೂಬ್ ಚಾನಲ್ ಆಗಿ ಇದು ಹೊರಹೊಮ್ಮುತ್ತೆ. ಈ ಯೂಟ್ಯೂಬ್ ಚಾನಲ್ಗೆ ಇರುವಂತಹ ಟೋಟಲ್ ಸಬ್ಸ್ಕ್ರೈಬರ್ಸ್ ಎಷ್ಟಪ್ಪ ಅಂದರೆ 263 ಮಿಲಿಯನ್ ಸಬ್ಸ್ಕ್ರೈಬರ್ಸ್ಗಳನ್ನು ಈ ಚಾನಲ್ ಹೊಂದಿದೆ. ಈ ಚಾನಲ್ನ ಒಟ್ಟು ವೀಕ್ಷಣೆಗಳು ಅಂದರೆ ಟೋಟಲ್ ವ್ಯೂಸ್ ಎಷ್ಟಪ್ಪ ಅಂತಂದರೆ 25,000 ಕೋಟಿ ಒಟ್ಟು ವ್ಯೂಸ್ಗಳನ್ನು ಪಡೆದು ಪ್ರಪಂಚದಲ್ಲಿಯೇ ನಂಬರ್ 1 ಸ್ಥಾನವನ್ನು ಈ ಚಾನಲ್ ಗಿಟ್ಟಿಸಿಕೊಂಡಿದೆ. ಈ ಚಾನಲಲ್ಲಿ ಅತಿ ಹೆಚ್ಚು ವ್ಯೂಸ್ ಪಡೆದಿರುವ ಹಾಡುಗಳೆಂದರೆ ವಾಸ್ತೆ ಹಾಗೂ ಲುಟ್ಗಯೆ ದಿಲ್ಬರ್ 3 ಹಾಡುಗಳಿಗೆ ಅತಿ ಹೆಚ್ಚು ವ್ಯೂಸ್ಗಳನ್ನು ಪಡೆದು ಈ 3 ವಿಡಿಯೋಗಳು ನಂಬರ್ 1 ಸ್ಥಾನದಲ್ಲಿ ಇವೆ. ಹಾಗೂ ಇವರ T series Bhakti Sagar YouTube ಚಾನಲಲ್ಲಿ 67 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಹೊಂದಿದ್ದು, ಹನುಮಾನ್ ಚಾಲೀಸ್ಗೆ ಗುಲ್ಶನ್ ಕುಮಾರ್ ಅವರೇ ಹಾಡಿ ನಟಿಸಿರುವ ಹಾಡಿಗೆ 3.7 ಬಿಲಿಯನ್ ವ್ಯೂಸ್ ಬಂದಿದ್ದು, ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ವ್ಯೂಸ್ ಪಡೆದಿರುವ ಭಕ್ತಿಗೀತೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಮೂಲಗಳ ಪ್ರಕಾರ T series ಅವರ ನೆಟ್ವರ್ತ್ ಎಷ್ಟಪ್ಪ ಅಂತಂದ್ರೆ 3,500 ಕೋಟಿಗಳು ಎಂದು ತಿಳಿದು ಬಂದಿದೆ. ಗಾಯ್ಸ್, ನಾವಿಲ್ಲಿ ಗಮನಿಸಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ಕೇವಲ ಒಬ್ಬ ಜ್ಯೂಸ್ ಶಾಪ್ ವ್ಯಕ್ತಿಯ ಮಗ ಪ್ರಪಂಚದ 2 ದೈತ್ಯ ಕಂಪ್ನಿಗಳನ್ನು ಸಂಹಾರ ಮಾಡಿ ಭಾರತದ ನಂಬರ್ 1 ಚಾನಲ್ ಆಗೋದು ಅಲ್ಲದೆ ಇಡೀ ಪ್ರಪಂಚದಲ್ಲಿಯೇ ನಂಬರ್ 1 ಮ್ಯೂಸಿಕ್ ರೆಕಾರ್ಡಿಂಗ್ ಲೇಬಲ್ ಆಗಿ ಇವತ್ತು ಹೆಸರು ಮಾಡಿದೆ ಅಂದರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ. ಇಷ್ಟೊತ್ತು ತಾಳ್ಮೆಯಿಂದ ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.